ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶ್ರುತಿಯವರು ರೋಹಿಣಿಯವ್ರನ್ನ ಹಲ್ಕಿ ಕೀಳಿಸ್ಬಿಟ್ಟು ಕರ್ಕೊಂಡ್ಬಂದಿರ್ತಾರೆ. ಆಗ ಎಲ್ರಿಗೂ ಐಸ್ ಕ್ರೀಮ್ ಕೊಟ್ಟಿರ್ತಾರೆ, ಎಲ್ಲರೂ ಕುತ್ಕೊಂಡು ತಿಂತಾ ಇರ್ತಾರೆ. ಆಗ ಶಾಂತಿಯವರು ಹೇಳ್ತಾರೆ, ಅಲ್ಲಮ್ಮ ಅವ್ರಿಗೆ ಮಲೇಷ್ಯಾದಲ್ಲಿ ಎಲ್ಲರೂ ಗೊತ್ತಂತೆ, ನಿಮ್ಮ ಅಪ್ಪಾಜಿ ಬಗ್ಗೆ ಏನಾದರೂ ಹೇಳಿದ್ದಿದ್ರೆ ನಿಮ್ಮ ಜೈಲಿಂದ ಹೊರಗೆ ಹೇಗೆ ಕರ್ಕೊಂಬರೋದು ಅಂತಲೂ ಹೇಳ್ತಾಯಿದ್ರು ಅಂತ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ಹಲ್ಲು ಹಿಡ್ಕೊಂಡ್ಬಿಟ್ಟು ಅತ್ತೆ ನನಗೆ ತುಂಬ ಹಲ್ಲು ನೋಯ್ತಾ ಇದೆ ಅಂತ ಹೇಳ್ಬಿಟ್ಟು ಒಳಗಡೆ ಎದ್ದೋಗ್ಬಿಡ್ತಾರೆ. ಆಗ ಸೂರ್ಯ ಮತ್ತು ಮೀನಾ ಅವರು ಇಬ್ಬರು ಕಿಚನಲ್ಲಿ ಹೋಗಿ ಮಾತಾಡ್ತಾ ಇರ್ತಾರೆ. ನಿಜವಾಗ್ಲೂ ಹಲ್ಲು ನೋವು ಬಂದಿರ್ಬೋದಾ ಅಂತ ಹೇಳ್ತಾ ಇರ್ತಾರೆ. ರೀ ಹಲ್ಲು ಕೀಳಿಸಿರ್ಬೋದಾ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಮೀನಾ ಅವ್ರು ಹೇಳ್ತಾರೆ, ಅಲ್ಲ ರೀ ಉಳ್ಕಲ್ಲಿದ್ದರೆ ಕೀಳಿಸ್ತಾರೆ ತಾನೆ, ಏನು ಮಾತಾಡ್ತೀರಾ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಕಣೆ ದಡ್ದಿಮ್ಮಿ, ಇನ್ನೂ ಕೂಡ ನೀನು ನಂಬ್ತೀಯಲ್ಲೇ ಅವ್ರನ್ನ ಅಂತ ಹೇಳ್ಬಿಟ್ಟು ಸೂರ್ಯ ಅವ್ರು ಹೇಳ್ತಾ ಇರ್ತಾರೆ. ಸೂರ್ಯ ಅವ್ರು ಹೇಳ್ತಾರೆ, ಒಂದು ಎಕ್ಸಾಂಪಲ್, ಈಗ ನಮ್ಮೂರಿಂದ ಯಾರಾದರೂ ಬಂದರೆ ನಾವು ಹೇಗೆ ವಿಚಾರಿಸ್ತೀವಿ ಅಂದರೆ, ಲಚ್ಚಂದೇನಹಳ್ಳಿಯಿಂದ ಯಾರಾದರೂ ಬಂದರು ಅವಾಗ ನಾವು ಹೇಗೆ ವಿಚಾರಿಸ್ತೀವಿ, ಏನೋ ಹನುಮ ಮಾರುತಿ ಥಿಯೇಟ್ರ್ ಹೇಗಿದೆ, ಆಗ ಸೊಂಪಯ್ಯ ಸೊಂಪನ ಕೆರೆ ಹೆಂಗಿದೆ, ತುಂಬ ಬತ್ತೋಗ್ಬಿಟ್ಟಿದೆಯಾ ಹೆಂಗೆ, ಸ್ನಾನ ಮಾಡೋಕೆ ಬರ್ತಿದ್ಲಲ್ಲ ನೀಲ್ವೇಣಿ ಅವಳು ಹೆಂಗಿದ್ದಾಳೆ ಅಂತ ಎಲ್ಲ ಕೇಳ್ತೀವಿ ತಾನೆ. ನೀಲ್ವೇಣಿನ ಯಾರ್ರೀ ಅದು, ನನಗೆ ಗೊತ್ತಿಲ್ದಿರೋ ನೀಲ್ವೇಣಿ ಅಂತ ಮೀನಾ ಅವರು ಸಿಟ್ಟಾಗ್ತಾ ಇರ್ತಾರೆ. ಆಗ ಲೇ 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 ಕೇಳೇ ಲೇ ದಡ್ದಿಮ್ಮಿ, ಒಂದು ನಿಮಿಷ ಕೇಳಿಲಿ, ನೀಲ್ವೇಣಿ ಅಂದರೆ ಹಸು ಕಣೆ ಅಂತ ಹೇಳ್ತಾರೆ. ಹಸುನಾ, ನಿಜ ತಾನೆ ಅಂತ ಹೇಳ್ತಾ ಇರ್ತಾರೆ. ಈಗ ಹಲ್ಲನ್ನು ಹೇಗೆ ಹೊರಗೆ ತೆಗೆದ್ರೋ ಹಾಗೆ ಸತ್ಯನೂ ಕೂಡ ಹಾಗೆ ಹೊರಗೆ ತೆಗಿಬೇಕು ಅಂತ ಮಾತಾಡ್ಕೊತಾ ಇರ್ತಾರೆ. ಅಷ್ಟರಲ್ಲಿ ಗ್ಯಾರೇಜ್ ಹತ್ರ ಸೂರ್ಯ ಅವರು ಹೋಗಿರ್ತಾರೆ. ಅಲ್ಲಿಗೆ ಸೂರ್ಯ ಅವ್ರ ಫ್ರೆಂಡ್ಸಲ್ಲಿ ಇನ್ನೊಬ್ಬರು ಫ್ರೆಂಡ್ಸ್ ಬರ್ತಾರೆ ಅಲ್ಲಿಗೆ, ಸತೀಶ ಅಂತ ಹೇಳ್ಬಿಟ್ಟು. ಅವರು ಬಂದ ತಕ್ಷಣ ಏನೋ ಕಾರ್ ಏನೋ ಮಾಡಿದೆ ನೀನು ಅಂತ ಕೇಳಿದಾಗ, ಇಲ್ಲ ಕಣೋ ನನ್ನ ಕಾರು ನನ್ನ ಓನರಿಗೆ ವಾಪಸ್ ಕೊಟ್ಬಿಟ್ಟೆ ಅಂತ ಹೇಳ್ತಾರೆ. ಏನಕ್ಕೂ ವಾಪಸ್ ಕೊಟ್ಬಿಟ್ಟೆ ಅಂತ ಕೇಳಿದಾಗ, ಹೋಗಲಿ ಏನೋ ಸೌಂಡ್ ಅದು, ಏನೋ ಕೈಯಲ್ಲಿರೋದು ಅಂತ ಹೇಳ್ತಾರೆ. ಆಗ ಅವರೇ ತೆಗೆದುಬಿಟ್ಟು ಆ ಫ್ರೆಂಡ್ಸು ನೋಡ್ತಾರೆ ಬ್ಯಾಗಲ್ಲಿ, ಅದರಲ್ಲಿ ಫಾರಿನ್ ಎಣ್ಣೆ ಬಾಟ್ಲಿರುತ್ತೆ. ಅದಕ್ಕೆ ಏನು ಫಾರಿನ್ ಬ್ರ್ಯಾಂಡು ಎಣ್ಣೆ ಬಾಟ್ಲು ಅಂತ ಹೇಳ್ತಾ ಇರ್ತಾನೆ. ಏನೋ ಕಾರ್ ಓಡಿಸೋ ಕೆಲಸ ಬಿಟ್ಬಿಟ್ಟು ಡೆಲಿವರಿ ಬಾಯ್ ಆಗಿದೆಯೇನೋ ನೀನು ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಕಣೋ ಹಾಗೇನಿಲ್ಲ, ಅದೇ ನಾನು ದುಬೈಗೆ ಹೋಗ್ತಾ ಇದ್ದೀನಲ್ಲ, ಬರೋದು 3 ವರ್ಷ ಆಗುತ್ತೆ, ಅದಕ್ಕೋಸ್ಕರ ನಿಮ್ಮ ಜೊತೆ ಒಂದು ಸತಿ ಎಣ್ಣೆ ಪಾರ್ಟಿ ಮಾಡಿ ಹಾಗೆ ಪಾರ್ಟಿ ಕೊಟ್ಟೋಗೋಣ ಅಂತ ಬಂದೆ ಕಣೋ ಅಂತ ಹೇಳ್ತಾರೆ. 3 ವರ್ಷನ ಅಲ್ಲ ಕಣೋ, ಇಲ್ಲೇ ಸ್ವಲ್ಪ ಕಷ್ಟಪಟ್ಟು ನೀನು ಏನಾದರೂ ಕೆಲಸ ಮಾಡಿದ್ರೆ ಇಲ್ಲೇ ದುಡಿಬೋದಲ್ಲ ದುಡ್ಡನ್ನು ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಕಣೋ, ತಂಗಿ ಮದುವೆ ಮಾಡಬೇಕು, ಕಾರ್ ಬಾಡಿಗೆ ಕಟ್ಟಿ ಮನೆಗೆ ದುಡ್ಡು ಕೊಡೋಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ ಕಣೋ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇವತ್ತು ಎಣ್ಣೆ ಪಾರ್ಟಿ ಮಾಡೋಣ ಅಂತ ಹೇಳಿದಾಗ, ಎಣ್ಣೆ ಇವತ್ತಾ ಅಂತಾರೆ. ಯಾಕೋ ಯಾಕೋ ಇವತ್ತು ಕುಡಿಯಲ್ವಾ ನೀನು ಅಂತ ಹೇಳ್ತಾರೆ. ಏ ಹಾಗೇನಿಲ್ಲ ಅಂತ ಹೇಳ್ತಾರೆ. ಆಗ ಬೇರೆ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಏ ಆಗ ಅತ್ತಿಗೆಗೆ ಹೆದರ್ತಾ ಇದ್ದಾರೆ ಕಣೋ, ಸಿಸ್ಟರ್ಗೆ ಹೆದರ್ತಾ ಇದ್ದಾರೆ ಅವರು ಅಂತ ಕೇಳಿಬಿಟ್ಟು ಕುಡಿಯೋದವರು ಅಂತ ಹೇಳ್ತಾರೆ. ಏ ಹಾಗೇನಿಲ್ಲ ಅಂತ ಹೇಳ್ಬಿಟ್ಟು ಬಂದು ಮೀನಾ ಅವ್ರನ್ನ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು, ಮೀನಾ ಈ ಥರ ನನ್ನ ಫ್ರೆಂಡ್ ಸತೀಶ ಇದ್ದಾನಲ್ಲ, ಅವನು ದುಬೈಗೆ ಹೋಗ್ತಾ ಇದ್ದಾನೆ ಇವತ್ತು ಅಂತ ಹೇಳ್ತಾರೆ. ಅಂದರೆ ಅವ್ರು ದುಬೈಗೆ ಹೋದರೆ ನೀವು ಇವತ್ತು ಎಣ್ಣೆ ಹೊಡಿಬೇಕಾ ಅಂತ ಹೇಳ್ಬಿಟ್ಟು ಮೀನಾ ಕೇಳ್ತಾರೆ. ಆಗ ಅದು ಒಂದಕ್ಕೊಂದು ಅರ್ಥ ಇಲ್ಲದೆ ಅವರೊಂದು ಇವರೊಂದು ಮಾತಾಡ್ತಾನೆ ಇರ್ತಾರೆ. ಯಾಕ್ರಿ ಇವಾಗಲೇ ತೊಗೊಂಬಿಟ್ಟಿದ್ದೀರಾ ನೀವು ಹೆಂಗೆ ಅಂತ ಕೇಳ್ತಾರೆ. ಏ ಇಲ್ಲ ಇಲ್ಲ ಹಾಗೇನಿಲ್ಲ ಅಂತ ಹೇಳ್ತಾರೆ. ನೀವು ಅಕಸ್ಮಾತ್ ಏನಾದರೂ ಕುಡಿದು ಬರ್ರಿ, ಮಾವನ್ಗೆ ಹೇಳ್ತೀನಿ ಅಂತ ಮೀನಾ ಅವರು ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವ್ರು ಹೋಗ್ಬಿಟ್ಟು ಅವ್ರ ಫ್ರೆಂಡ್ಸ್ ಹತ್ರ, ಏನು ಪ್ರಾಬ್ಲಮ್ ಇಲ್ಲ ಕಣೋ, ಪರ್ಮಿಷನ್ ಕೊಟ್ಟಾಯಿತು, ಕುಡಿದ್ಬಿಟ್ಟು ಸೀದಾ ಮನೆಗೆ ಬರ್ರಿ ಅಂತ ಹೇಳಿದಾಳೆ ಮೀನಾ ಅಂತ ಹೇಳ್ತಾ ಇರ್ತಾರೆ. ಆಗ ಚೇತನ್ ಅವರು ಸೂರ್ಯ ಅವ್ರನ್ನ ಸೈಡಿಗೆ ಕರ್ಕೊಂಬರ್ತಾರೆ. ಅಲ್ಲ ಕಣೋ, ಸಿಸ್ಟರ್ ಪರ್ಮಿಷನ್ ಕೊಟ್ರಾ ನೀನು ಕುಡಿಯೋದಕ್ಕೆ, ಅವ್ರು ಆ ಥರ ಮಾಡಲ್ವಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ನಿಮ್ಮ ಸಿಸ್ಟರ್ ಹೇಗೆ ಅಂತ ನಿನಗೆ ಗೊತ್ತು ತಾನೆ, ಬಾ ಇವಾಗ ಸುಮ್ಮನೆ ಅಂತ ಹೇಳಿ ಸೂರ್ಯ ಅವರು ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಸೂರ್ಯ ಅವರು ಮೀನಾ ಅವ್ರನ್ನ ಕುಡಿಯೋದಕ್ಕೆ ಪರ್ಮಿಷನ್ನ ಕೇಳ್ತಾ ಇರ್ತಾರಲ್ವಾ, ಆಗ ಅಲ್ಲಿರೋರು ಹೆಂಗಸರೆಲ್ಲ ಕೇಳ್ತಾರೆ, ಅಲ್ಲ ಕಣೆ ಮೀನಾ, ನಿನ್ನ ಗಂಡ ಕುಡಿಯೋದಕ್ಕೆ ನಿನ್ನ ಪರ್ಮಿಷನ್ ಕೇಳ್ತಾನ, ಅದೃಷ್ಟ ಮಾಡಿದ್ಯಾ ಕಣೇ ಅಂತ ಗಂಡನ ಪಡಿಯೋಕ್ಕೆ ಅಂತ ಒಬ್ರು ಹೇಳ್ತಾರೆ. ಇನ್ನೊಬ್ರು ಅಯ್ಯೋ ನನ್ನ ಗಂಡ ಮನೇಲೇ ತಂದು ಕುಡಿತಾರೆ ಕಣೆ ಅಂತ ಇನ್ನೊಬ್ರು ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ, ಇದನ್ನು ಇಲ್ಲೇ ಈಗಲೇ ಚೂಟಾಕ್ಬಿಡ್ಬೇಕು ಕಣೆ, ಇಲ್ಲಾಂದರೆ ಮುಂದಕ್ಕೆ ಜಾಸ್ತಿ ಇದು ಮಾಡ್ಕೊತಾರೆ ಅಂತ ಒಬ್ಬರು ಹೇಳ್ತಾ ಇರ್ತಾರೆ. ಒಳಗಡೆ ರೋಹಿಣಿ ಹಲ್ಲನ್ನು ಹಿಡ್ಕೊಂಡು ಓಡಾಡ್ತಾ ಇರ್ತಾರೆ, ಹಲ್ಲು ನೋವು ಹಲ್ಲು ನೋವು ಅಂತ ಹೇಳ್ಬಿಟ್ಟು. ಆಗ ಮನೋಜವರು ತುಂಬ ನೋವಾಗ್ತಾ ಇದೆಯಾ ರೋಹಿಣಿ ಅಂತ ಅಂದರೆ, ಹಲ್ಲು ನೋವು ನೋವಾಗದೇ ಇರುತ್ತಾ ಅಂತ ಹೇಳ್ಬಿಟ್ಟು ಸಿಟ್ಟಾಗಿ ಅವರು ಸ್ನಾನ ಮಾಡೋದಕ್ಕೆ ಅಂತ ರೋಹಿಣಿಯವರು ಒಳಗಡೆ ಹೋಗ್ತಾರೆ. ಆಗ ಅಲ್ಲಿ ಮನೋಜ್ ಅವರು ಅಲ್ಲೇ ಇರ್ತಾರಲ್ವಾ, ರೋಹಿಣಿಯವ್ರ ನಂಬರ್ಗೆ ಫೋನ್ ಬರುತ್ತೆ. ಫೋನ್ ಓನರ್, ಆ ಮನೆ ಓನರ್ ಫೋನ್ ಮಾಡಿರ್ತಾರೆ. ಆಗ ಫೋನ್ ಮಾಡಿಬಿಟ್ಟು ಅವರು, ಅಲ್ಲಮ್ಮ 5ನೇ ತಾರೀಕೆ ನೀವು ಬಾಡಿಗೆ ಕೊಡೋದು, ಬಾಡಿಗೆ ಕೊಡಬಾರ್ದೇನಮ್ಮ ನೀವು ಅಂತ ಹೇಳ್ತಾರೆ. ಯಾರೀ ನೀವು, ನನ್ನ ಶೋರೂಮ್ ಬಾಡಿಗೆ ಆಲ್ರೆಡಿ ಕೊಟ್ಟಾಯಿತು, ಓನರ್ ಮಗನ ನೀವು ಅಂತ ಹೇಳ್ತಾರೆ. ಓನರ್ ಮಗ ಅಲ್ಲ ರೀ, ಉಳ್ಳಾಳಲ್ಲಿರೋ ಮನೆ ಓನರ್ ನಾನು ಮಾತಾಡ್ತಾ ಇರೋದು, ರೋಹಿಣಿಯವ್ರು ತಾನೇ, ಇದು ರೋಹಿಣಿಯವ್ರ ಮೊಬೈಲ್ ತಾನೇ ಅಂತ ಹೇಳ್ತಾರೆ. ಹೌದು, ಇದು ರೋಹಿಣಿ ಮೊಬೈಲೇ, 5ನೇ ತಾರೀಕೆ ಬಾಡಿಗೆ ಕಟ್ಟಬೇಕಿತ್ತು, ಕಟ್ಟಿಲ್ಲ ಅವರು, ಅವ್ರಿಗೆ ಹೇಳಿ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳಿ ಫೋನ್ ಇಟ್ಟಾದಮೇಲೆ ಅಲ್ಲಿಗೆ ಅದೇ ಟೈಮ್ಗೆ ರೋಹಿಣಿಯವ್ರು ಬರ್ತಾರೆ. ಆಗ ಮನೋಜ್ ಅವರು ರೋಹಿಣಿಯವ್ರಿಗೆ ಕೇಳ್ತಾರೆ, ಯಾವ ಮನೆ, ಏನು, ಯಾವ ಉಳ್ಳಾಳದಲ್ಲಿರೋ ಮನೆ ಬಾಡಿಗೆ ನೀನೇನಕ್ಕೆ ಕಟ್ತಾ ಇದೀಯಾ ಅಂತ ಎಲ್ಲ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ಇರ್ತಾರೆ. ರೋಹಿಣಿ, ನೀನು ಕಾಗೆ ಸುಬ್ಬನ ಹತ್ರ ದುಡ್ಡು ತೊಗೊಂಡಿರೋದು ಹೇಳಿಲ್ಲ, ಹಲ್ಲು ಬಂದಿದ್ದು ಹೇಳಿಲ್ಲ, ಇದು ಕೂಡ ಹೇಳಿಲ್ಲ, ಯಾಕೆ ಹೀಗೆ ಮಾಡ್ತಾ ಇದೀಯಾ ನೀನು, ಯಾವ ಮನೆ, ಯಾರ ಮನೆ ಅಂತ, ಉಳ್ಳಾಳಲ್ಲಿ ಯಾರ ಮನೆ ಇದೆ, ಯಾರಿಗೆ ಬಾಡಿಗೆ ಕಟ್ತಾ ಇದೀಯಾ ನೀನು ಅಂತ ಕೇಳ್ತಾರೆ. ಆಗ ರೋಹಿಣಿ ಅವ್ರು ಹೇಳ್ತಾರೆ, ನನ್ನ ಫ್ರೆಂಡ್ ಜಾಬ್ ಬಿಟ್ಟು 2 ತಿಂಗಳಾಗಿದೆ, ಹಾಗಾಗಿ ಅವಳು ಮತ್ತೆ ಜಾಬ್ ಸಿಗೋವರೆಗೂ ನಾನೇ ಬಾಡಿಗೆ ಕಟ್ತಾ ಇದ್ದೀನಿ, ಅವಳಿಗೆ ಜಾಬ್ ಸಿಕ್ಕ ತಕ್ಷಣವೇ ವಾಪಸ್ ಕೊಡ್ತಾಳೆ ಅಂತ ಹೇಳ್ತಾರೆ. ಓ ಹೌದಾ ಅಂತ ಹೇಳ್ತಾರೆ. ಆಗ ನೋಡು, ಒಂದು ಸಾರಿ ಕೂಡ ನೀನು ಕೇಳ್ತಾ ಇಲ್ಲ ನೋಡು ರೋಹಿಣಿ ಅಂತ ಹೇಳ್ತಾರೆ. ನಾನು ಸಾರಿ ಕೇಳಬೇಕಾ, ನೀವು ತಾನೇ ಕೇಳಬೇಕು, ವಿತೌಟ್ ಪರ್ಮಿಷನ್ ನನ್ನ ಮೊಬೈಲ್ ಮುಟ್ಟಿದ್ದು ನೀವು ತಪ್ಪು ಮಾಡಿರೋದು ತಾನೇ ಅಂತ ಹೇಳಿಬಿಟ್ಟು ಹಾಸಿಗೆ ಮತ್ತು ದಿಂಬನ್ನು ಕೊಟ್ಟು ಅವರನ್ನು ಹೊರಗಡೆ ಕಳಿಸ್ತಾರೆ. ಅಲ್ಲಿ ನೋಡಿದ್ರೆ ಮೊನ್ನೆ ಸೂರ್ಯ ಅವ್ರು ನೋಡಿದ್ರೆ ಡ್ರಿಂಕ್ಸ್ ಮಾಡಿಕೊಂಡು ಮನೆಗೆ ಬರ್ತಾರೆ. ಆಗ ಮೀನಾ ಅವರು, ಏನು ರೀ ಯಾಕೆ ರೀ ತೂರಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ಕುಡ್ದು ಬಂದಿದ್ದೀರೇನ್ರಿ ಅಂತ ಕೇಳ್ತಾರೆ. ಇಲ್ಲ ಕಣೆ, ನಾನೇನು ಕುಡ್ದು ಬಂದಲಿ, ಹೋಗಲಿ ಹೇಳಿದ್ನಲ್ಲ ಫ್ರೆಂಡ್ ಪಾರ್ಟಿ ಇತ್ತು ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಅವಾಗ ಮೂಸ್ತೀನಿ ಇಲ್ಲಿ ಆನ್ರಿ ಅಂತ ಹೇಳ್ತಾರೆ. ಅವಾಗ ಮೂಸಿ ಓಡೋಗ್ಬಿಟ್ಟು ಮಂಚದ ಮೇಲೆ ಕೂತ್ಕೊಂಡ್ಬಿಡ್ತಾರೆ. ಆಗ ಮೀನನ್ಗೂ ಸೂರ್ಯನ್ಗೂ ಸುಮ್ಮನೆ ಹೀಗೆ ಮಾತು ಮಾತಲ್ಲಿ ಸ್ವಲ್ಪ ಲೈಟಾಗಿ ಜಗಳ ಆಗುತ್ತೆ. ಆಗ ನಾನು ನೋಡು ಏನು ಮಾಡ್ತೀನಿ ನೋಡು ಅಂತ ಹೇಳ್ಬಿಟ್ಟು ದಿಂಬು ಹಾಸಿಗೆ ಎಲ್ಲ ತಗೊಂಡು ಸೂರ್ಯ ಕೂಡ ಹೊರಗಡೆ ಹೋಗ್ತಾರೆ. ರೂಮಲ್ಲಿ ನೋಡಿದ್ರೆ ಶ್ರುತಿ ಮತ್ತು ರವಿ ಕೂಡ ಜಗಳ ಮಾಡ್ಕೊತಾ ಇರ್ತಾರೆ. ಶ್ರುತಿ ಕೇಳ್ತಾರೆ, ಯಾಕೆ ರವಿ ನೀನು ಎಷ್ಟು ಸತಿ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾನು ಮೀಟಿಂಗಲ್ಲಿದ್ದೆ ಅಂತ ಹೇಳ್ತಾರೆ. ಓಹೋ, ಅಂಥ ಇದು ಇಂಪಾರ್ಟೆಂಟ್ ಮೀಟಿಂಗ್ ಇತ್ತಾ, ನೀನು ಫೋನ್ ರಿಸೀವ್ ಅಷ್ಟೊಂದು ಫೋನ್ ರಿಸೀವ್ ಮಾಡದೇ ಇರೋಷ್ಟು ಇಂಪಾರ್ಟೆಂಟ್ ಕೆಲಸ ಆಯ್ತಾ ನಿನಗೆ ಅಂತ ಹೇಳ್ಬಿಟ್ಟು ಹೀಗೆ ಮಾತು ಮಾತಲ್ಲಿ ಸ್ವಲ್ಪ ಜಗಳ ಆಗುತ್ತೆ. ರವಿ ಕೂಡ ನನ್ನ ಹಾಸಿಗೆ ಇಲ್ಲೇ ಇತ್ತು, ದಿಂಬು ಇಲ್ಲೇ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡು ಅವರು ಕೂಡ ಹೊರಗಡೆ ಹೋಗ್ತಾರೆ. ಅಲ್ಲಿ ಹೊರಗಡೆ ನೋಡಿದ್ರೆ ಸೂರ್ಯ, ಮನೋಜ್ ಮತ್ತು ರವಿಯವರು ಕೂಡ ಅಲ್ಲೇ ಮೂರು ಜನನೂ ಹೊರಗಡೆನೇ ಇರ್ತಾರೆ. ಆಗ ಮೂರು ಜನನೂ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ನೀನೇನೋ ಹೊರಗಡೆ ಬಂದೆ, ನೀನೇನೋ ಹೊರಗಡೆ ಬಂದೆ ಅಂತ ಹೇಳಿದಾಗ ಈ ಥರ ನಾನು ಕುಡ್ಕೊಂಬಂದೆ ಅಂತ ಹೇಳಿಬಿಟ್ಟು ಮೀನ ಜಗಳ ಮಾಡಿ ಬೈದ್ಲು, ಅದಕ್ಕೆ ನಾನು ಕೂಡ ಹೊರಗಡೆ ಬಂದುಬಿಟ್ಟೆ ಕಣೋ. ಬೈಲಿ ಅಂತ ಹೇಳ್ತಾರೆ. ಬೈಲಿ, ಆದರೆ ನನಗೆ ಬೈಲಿ, ಅದು ಚಿಕ್ಕ ವಯಸ್ಸಿಂದ ನನ್ನ ಕಷ್ಟ ಸುಖ ಎಲ್ಲ ಹಂಚ್ಕೊಂಡಿರೋರು ನನ್ನ ಜೊತೆ, ನನ್ನ ಫ್ರೆಂಡ್ಸು, ಅವರಿಗೆಲ್ಲ ಬೈತಾಳೆ ಇವಳು ಅಂತ ಹೇಳ್ತಾ ಇರ್ತಾರೆ. ಆದರೂ ಕೂಡ ಚೇತ ಹೇಳ್ದ ಕಣೋ, ಆ ಚಾಪೆ ಎಲ್ಲ ತಿನ್ಕೊಂಡು ಹೋಗು, ಏನು ಸ್ಮೆಲ್ ಬರಲ್ಲ ಬಾಯಲ್ಲಿ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಹಾಗಾದರೆ ಸ್ಮೆಲ್ ಬರಲ್ವೇನೋ ಅಂತ ಹೇಳ್ಬಿಟ್ಟು ರವಿಯವ್ರು ಕೇಳ್ತಾರೆ. ಆಗ ನೋಡಿದ್ರೆ ಸೂರ್ಯ ಅವ್ರ ಹತ್ರ ತುಂಬ ಸ್ಮೆಲ್ ಬರ್ತಾನೆ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay friends, thank you, thank for watching.